ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳ ತನಿಖೆ, ಪದ್ಮಲತಾ, ಮಾವುತ ನಾರಾಯಣ, ಯಮುನಾ, ವೇದವಲ್ಲಿ, ಸೌಜನ್ಯ ಕೊಲೆ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಪತ್ತೆಯಾಗದ ಎಲ್ಲ ಅತ್ಯಾಚಾರ ಪ್ರಕರಣಗಳನ್ನು ಎಸ್ಐಟಿ ಮರು ತನಿಖೆ ಮಾಡಬೇಕೆಂದು ಒತ್ತಾಯಿಸಿ ನಾಳೆ ಅಂದರೆ ಇದೇ ಸೆಪ್ಟೆಂಬರ್ 25ರಂದು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಬೆಳಗ್ಗೆ 10:30ಕ್ಕೆ ಧರ್ಮಸ್ಥಳ ಸೌಜನ್ಯ ವಿರೋಧಿ ವೇದಿಕೆ ವತಿಯಿಂದ ಬೃಹತ್ ನ್ಯಾಯ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳ, ಬೆಳ್ತಂಗಡಿ ವ್ಯಾಪ್ತಿಯಲ್ಲಿ ನಡೆದಿರುವ ಭೂ ಹಗರಣಗಳು, ಮೈಕ್ರೋ ಫೈನಾನ್ಸ್ ಅಕ್ರಮದ ಬಗ್ಗೆ ಪ್ರತ್ಯೇಕ ತನಿಖೆ ಸಮಿತಿಯನ್ನ ನೇಮಿಸುವಂತೆ, ಈಗ ನಡೆಯುತ್ತಿರುವ ಎಸ್ಐಟಿ ತನಿಖೆಯನ್ನ ತಪ್ಪಿಸುವ ರಾಜಕೀಯ ಷಡ್ಯಂತ್ರಗಳನ್ನ ವಿಫಲಗೊಳಿಸಿ ತನಿಖಾ ತಂಡಕ್ಕೆ ಪೂರ್ಣ ಸ್ವಾತಂತ್ರ್ಯ ನೀಡಬೇಕೆಂದು ಆಗ್ರಹಿಸಿ ಬೃಹತ್ ನ್ಯಾಯ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದ್ದು, ನಾಡಿನ ನಾನಾ ಭಾಗಗಳಲ್ಲಿ ಸೌಜನ್ಯ ಪರ ನ್ಯಾಯವನ್ನ ಹಂಬಲಿಸುತ್ತಿರುವ ಸಮಾನ ಮನಸ್ಕರು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿ ನ್ಯಾಯ ಸಮಾವೇಶವನ್ನ ಯಶಸ್ವಿ ಮಾಡಬೇಕೆಂದು ವಿನಂತಿ ಮಾಡಿಕೊಳ್ಳಲಾಗಿದೆ.
25ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಈ ನ್ಯಾಯಕ್ಕಾಗಿ ಧ್ವನಿ ಅನ್ನುವಂತಹ ಒಂದು ವೇದಿಕೆಯಿಂದ ಈ ಒಂದು ಪ್ರತಿಭಟನೆ ಅಷ್ಟೇ ಅಲ್ಲ, ಒಂದು ಜನಜಾಗೃತಿಯನ್ನು ಏರ್ಪಡಿಸಿದ್ದಾರೆ ಫ್ರೀಡಂ ಪಾರ್ಕ್ನಲ್ಲಿ. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಮೀಟರ್ ಬಡ್ಡಿ ದಂಧೆಯಿಂದ ನೊಂದಂಥವರು ಮತ್ತು ಎಷ್ಟು ಜನ ನೊಂದಿದ್ದಾರೆ ಧರ್ಮಸ್ಥಳದಲ್ಲಿ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿ. ಮತ್ತು ಯಾವುದೇ ಇದು ಏನು ಸಿದ್ಧಾಂತ, ಆ ಸಿದ್ಧಾಂತ ಈ ಸಿದ್ಧಾಂತ ಅಲ್ಲ, ನಿಜವಾಗ್ಲೂ ಕೂಡ ಅವರು ಇಡೀ ಒಂದು ನ್ಯಾಯಕ್ಕಾಗಿ ಏನು ಒಂದು ಹೋರಾಟ ನಡೀತಾ ಇದೆ, ಆ ಒಂದು ನ್ಯಾಯದ ಹಸಿವಿನಿಂದ ಆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಒಂದು ಸಭೆಗೆ, ಹೋರಾಟದ ಸಭೆ ಇದು, ದಯವಿಟ್ಟು ಬನ್ನಿ. ಯಾಕಂತ ಹೇಳಿದ್ರೆ ಇಡೀ ಶತಮಾನ ಕಂಡಂಥ ಶೋಷಣೆ ಧರ್ಮಸ್ಥಳದಲ್ಲಿ ನಡೆದಿದೆ. ಇಡೀ ಶತಮಾನ ಕಂಡು ಕೇಳರಿಯದಂಥ ಕೊಲೆಗಳು, ಅತ್ಯಾಚಾರಗಳು, ಧರ್ಮಸ್ಥಳದಲ್ಲಿ ಭೂಕಬಳಿಕೆ ನಡೆದಿದೆ. ಅದರ ವಿರುದ್ಧವಾದಂಥ ಹೋರಾಟ. ದಯವಿಟ್ಟು ಎಲ್ಲರೂ ಈ ಒಂದು ನ್ಯಾಯ ಸಮಾವೇಶಕ್ಕೆ ತಪ್ಪದೇ ಬರಬೇಕು. ಹಕ್ಕೊತ್ತಾಯಗಳು, ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವ ನೂರಾರು ಅಸಹಜ ಸಾವುಗಳ ಸಮಗ್ರ ತನಿಖೆ ನಡಿಬೇಕು. ಯಾಕಂದರೆ ಪಾಪ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟೋ ಜನಕ್ಕೆ ಅವರ ಸಂಬಂಧಿಕರು ಇನ್ನೂ ಕಾಯ್ತಾನೆ ಇದ್ದಾರೆ, ಎಲ್ಲಿ ಹೋದರು, ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಕೊಡ್ತಾನೆ ಇದ್ದಾರೆ. ಅದರ ತನಿಖೆ ನಡಿಬೇಕು. ಧರ್ಮಸ್ಥಳದ ಭೂ ಅಕ್ರಮ, ಭೂ ಕಬಳಿಕೆ, ಮೈಕ್ರೋ ಫೈನಾನ್ಸ್, ಬಡ್ಡಿ ದಂಧೆ ಇಡೀ ರಾಜ್ಯ ಇವತ್ತು ನರಕ ಆಗಿಬಿಟ್ಟಿದೆ. ಆ ಬಡ್ಡಿ ದಂಧೆಯಿಂದ ನೊಂದಂಥವರು ಎಲ್ಲರೂ ಕೂಡ ಈ ಒಂದು ಸಮಾವೇಶಕ್ಕೆ ಬನ್ನಿ. ಪದ್ಮಲತಾ, ವೇದವಲ್ಲಿ, ನಾರಾಯಣ, ಯಮುನಾ, ಸೌಜನ್ಯ, ಇನ್ನೂ ಅನೇಕ ಕೊಲೆಗಳಾಗಿದೆಯಲ್ಲ, ಅವರ ಎಲ್ಲ ಕೊಲೆಗಳಿಗೂ ಕೂಡ, ಆ ಎಲ್ಲ ಆತ್ಮಗಳಿಗೂ ಕೂಡ ನ್ಯಾಯ ಬೇಕು. ಆನಂತರ ಅಶೋಕನಗರ ಮತ್ತು ಮುಂಡ್ರುಪಾಡಿಯ ದಲಿತ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಿ ತಲಾ 1 ಎಕರೆ ಜಮೀನು ಹಂಚಿಕೆ ಮಾಡಬೇಕು. ದಲಿತರಿಗೆ ಭೂಮಿಯನ್ನು ವಾಪಸ್ ಕೊಡಬೇಕು. ಅವರ ಭೂಮಿಯನ್ನು ಕಬಳಿಸ್ಕೊಂಡಿದ್ದಾರಲ್ಲ, ಸರ್ಕಾರದ ಭೂಮಿಯನ್ನು ಕಬಳಿಸ್ಕೊಂಡಿದ್ದಾರಲ್ಲ, ಅದನ್ನು ವಾಪಸ್ ಕೊಡಬೇಕು. ಮತ್ತು SIT ವಿರುದ್ಧದ ಷಡ್ಯಂತ್ರ ನಿಲ್ಲಬೇಕು. ಯಾಕಂದರೆ ಈ ಷಡ್ಯಂತ್ರ ಅನ್ನೋದು SITಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. SITಗೆ ಇನ್ನೂ ಸಂಪೂರ್ಣ ಸ್ವಾತಂತ್ರ್ಯವನ್ನು ಈ ಎಲ್ಲ ತನಿಖೆ ಮಾಡೋದಕ್ಕೆ ಸರ್ಕಾರ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತೇಳಿ ಈ ಹೋರಾಟವನ್ನು ನಿಗದಿಪಡಿಸಿದ್ದಾರೆ. ಸೆಪ್ಟೆಂಬರ್ 25ನೇ ತಾರೀಕಿಗೆ ನ್ಯಾಯ ಸಮಾವೇಶ ಧರ್ಮಸ್ಥಳದ ದೌರ್ಜನ್ಯ ವಿರೋಧಿ ವೇದಿಕೆ ಅಂತ ಮಾಡ್ತಾ ಇದ್ದಾರೆ. ದಯವಿಟ್ಟು ರೈಟು ಲೆಫ್ಟು ಅದು ಇದು ಏನು ನೋಡಬೇಡಿ. ಸಿದ್ಧಾಂತ ಪಾರ್ಟಿ ಇಲೆಕ್ಷನ್ ಟೈಮ್ನಲ್ಲಿ ಇರಲಿ, ಈಗ ಬೇಕಾಗಿರೋದು ನ್ಯಾಯ. ದಯವಿಟ್ಟು ಈ 25ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
25ನೇ ತಾರೀಕು ತಾವೆಲ್ಲ ಗಮನಿಸಬೇಕು. 25ನೇ ತಾರೀಕು, ಈ ತಿಂಗಳು 25ನೇ ತಾರೀಕು ಧರ್ಮಸ್ಥಳದ ಹೋರಾಟದ ಅಂಗವಾಗಿ ನಾವೆಲ್ಲ ಈ ಒಂದು ತನಿಖೆಯನ್ನ ಚುರುಕುಗೊಳಿಸಬೇಕು, ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಒಂದಷ್ಟು ಸಂಘಟನೆಗಳು ಸೇರಿ 25ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಅನ್ನು ಆರ್ಗನೈಸ್ ಮಾಡಿದ್ದೀವಿ, ನಾವು ಜೊತೆಲಿದ್ದೀವಿ. ದಯಮಾಡಿ 25ನೇ ತಾರೀಕು ಫ್ರೀಡಂ ಪಾರ್ಕ್ಗೆ ತಾವೆಲ್ಲರೂ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲಿ ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ತಂಗಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಮಗಳಾಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಹೆಣ್ಣು ಮಕ್ಕಳ ಬಗ್ಗೆ ನಿಮಗೆ ಕನಿಕರ ಇದ್ದು ಹೆಣ್ಣು ಮಕ್ಕಳ ಗೌರವವನ್ನು ಉಳಿಸ್ಬೇಕು ಅನ್ನೋ ಒಂದು ಇದ್ರೆ ದಯಮಾಡಿ 25ನೇ ತಾರೀಕು, ಈ ತಿಂಗಳು 25ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ, ನೀವೆಲ್ಲ ಸೇರ್ಬೇಕು. ಜಿಲ್ಲೆ ಜಿಲ್ಲೆಯಿಂದ ದಯಮಾಡಿ ಒಂದಷ್ಟು ಜನ ಬಂದ್ರೆ ಈ ಸೌಜನ್ಯ ಹೋರಾಟಕ್ಕೆ ಅಥವಾ ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡಕ್ಕೆ ನಮಗೆ ನ್ಯಾಯ ಸಿಗುತ್ತೆ. ಸರ್ಕಾರದ ಮೇಲೆ ಒತ್ತಡ ಹಾಕೋಣ, ಜನ ಲಕ್ಷಾಂತರ ಜನ ಸೇರ್ಬೇಕು ಅನ್ನೋ ಆಸೆಯಿಂದ ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಈ ಸಮಾಜದಲ್ಲಿ ಹೆಣ್ಮಕ್ಳಿದ್ದಾರೆ. ಹೆಣ್ಣು ಮಕ್ಕಳ ಶೋಷಣೆ ವಿರುದ್ಧ, ಧರ್ಮಸ್ಥಳದ ಹತ್ಯಾಕಾಂಡದ ವಿರುದ್ಧ, ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸಿದಂತ ಏನೋ ಆರ್ ಅಶೋಕ್ ಸರ್ಕಾರದ ವಿರುದ್ಧ ಇವತ್ತೆಲ್ಲ ಮೂರು ಪಕ್ಷಗಳು ಒಂದಾಗಿದೆ. ನಾವು 6 ಕೋಟಿ ಜನ ಒಂದಾಗೋಣ, ಇವ್ರು ಏನು ಮಾಡೋಕ್ಕಾಗಲ್ಲ. We will definitely get a justice. ನೋಡಿ, ನಾನು ಹೇಳ್ತೀನಿ, ಒಂದು ನ್ಯಾಯಾಲಯದಲ್ಲಿ ನ್ಯಾಯ ಪಡ್ಕೊಳ್ಬೋದು, ಇನ್ನೊಂದು ಬೀದಿಲು ಕೂಡ ನ್ಯಾಯ ಪಡ್ಕೊಳ್ಬೋದು. ಎರಡೂ ಕೂಡ ಪಾಸಿಬಿಲಿಟೀಸ್. ಅದು ನ್ಯಾಯಾಲಯ ಕೊಡೋ ತೀರ್ಪಾದ್ರೆ ಜನಗಳ ತೀರ್ಪೇ ಬೀದಿನಲ್ಲಿ ಸಿಗುತ್ತೆ. ನಾವು ಬೀದಿನಲ್ಲಿ ಎಲ್ಲರೂ ಸೇರೋಣ. 25ನೇ ತಾರೀಕು ಒಂದು ದಿವಸದ ಮಟ್ಟಿಗೆ ನೀವೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ಗೆ ಬರಬೇಕು. ನಿಮ್ಮ ಮಗಳಿಗೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ. ಇವತ್ತು ಧರ್ಮಸ್ಥಳದಲ್ಲಿ ಬೇರೆ ಯಾರೋ ಹೆಣ್ಮಕ್ಳನ್ನ ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಬಿಸಾಕಿದ್ದಾರೆ. ನಾಳೆ ದಿವಸ ಅದು ನಿಮ್ಮ ಮನೆಗೆ ಬರ್ಬೋದು, ಪಕ್ಕದ ಮನೆಗೆ ಬರ್ಬೋದು, 6 ಕೋಟಿ ಕನ್ನಡಿಗರು ಯಾರ ಮನೇಲಿ ಕೂಡ ಆಗ್ಬೋದು. ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ 25ನೇ ತಾರೀಕು ಬರಬೇಕು. ನಿಮ್ದೇ ಊಟ, ನಿಮ್ದೇ ನೀರು, ನಾವ್ ಯಾರು ಊಟನೂ ಕೊಡಲ್ಲ, ನೀರು ಕೊಡಲ್ಲ. ಯಾಕೆ ಅಂತಂದ್ರೆ ನಮ್ಗೆ ಯಾರು ಸ್ಪಾನ್ಸರ್ಡು ಮಾಡ್ತಾ ಇಲ್ಲ. ಹಾಗಾಗಿ ನಿಮ್ ಊಟನ ನೀವೇ ಉಣಿಸ್ಕೊಬೇಕು, ನಿಮ್ ನೀರನ್ನ ನೀವೇ ಎತ್ಕೊಂಡ್ ಬರ್ಬೇಕು. ಆದ್ರೂ ಕರ್ನಾಟಕದಲ್ಲಿ ನಾವೆಲ್ಲ ಬದುಕಿದ್ದೀವಿ ಅಂತ ಈ ಸರ್ಕಾರಕ್ಕೆ ತೋರಿಸ್ಬೇಕಾದ್ರೆ 25ನೇ ತಾರೀಕು ಸೌಜನ್ಯ ಪರ ಹೋರಾಟಕ್ಕಾಗಿರ್ಬೋದು, ಮತ್ತೆ ಧರ್ಮಸ್ಥಳದಲ್ಲಿ ನಡೆದಿರುವ ಹತ್ಯಾಕಾಂಡಕ್ಕಾಗಿರ್ಬೋದು, SIT ಮಾಡಿರುವ ಕುಚೇಷ್ಟ ಕೆಲಸಗಳಿಗಾಗಿರ್ಬೋದು, ಮತ್ತೆ ಈ ಮೂರು ಪಾರ್ಟಿಯವರು ಕೊಲೆಗಾರರ ಪರವಾಗಿ ಮಾಡಿದಂತ ಜಾತಕ್ಕೋಸ್ಕರ ಆಗಿರ್ಬೋದು, ಇವರು ಮೂರನ್ನು ಅಂಗಿಸುವ ಲೆಕ್ಕದಲ್ಲಿ ನೀವೆಲ್ಲ ಅಲ್ಲಿ ಸೇರಬೇಕು. ನೀವು ಅಲ್ಲಿ ಒಬ್ಬೊಬ್ಬರು ಒಂದೊಂದು ಶಕ್ತಿಯಾಗಿ ಸೇರ್ತೀರಾ. ನಿಮ್ಮ ಒಂದೊಂದು ಮಾತು ಕೂಡ, ನಿಮ್ಮ ಒಂದೊಂದು ಪ್ರೆಸೆನ್ಸು ಕೂಡ it makes a lot of difference. 1000 ಜನ ಸೇರಿದ್ರೆ ಇಂಪ್ಯಾಕ್ಟ್ ಬೇರೆ ಇರ್ತದೆ, 10,000 ಜನ ಸೇರಿದ್ರೆ ಇಂಪ್ಯಾಕ್ಟ್ ಬೇರೆ ಇರ್ತದೆ, ಲಕ್ಷಾಂತರ ಜನ ಸೇರಿ ಅಲ್ಲಿ ನಾವು ಮಾತಾಡಿದ್ರೆ ಅದ್ರ ಇಂಪ್ಯಾಕ್ಟೇ ಬೇರೆ ಇರುತ್ತೆ. ಅಲ್ಟಿಮೇಟ್ ಆಗಿ we want justice ಇಂದ ಒಂದು ದಿವಸದ ಮಟ್ಟಕ್ಕೋಸ್ಕರ ರಜಾ ಹಾಕಿ, 25ನೇ ತಾರೀಕು ಒಂದು ದಿವಸ ನೀವು ರಜಾ ಹಾಕಿ ಅಥವಾ ಒಂದು ಮಧ್ಯಾಹ್ನ ರಜಾ ಹಾಕಿ, ನಮಗ ನಿಮ್ಮ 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 ಮಕ್ಕಳಿಗೋಸ್ಕರ, ಈ ಸಮಾಜಕ್ಕೋಸ್ಕರ, ಈ ಕನ್ನಡ ನಾಡಿಗೋಸ್ಕರ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬದುಕೋಕ್ಕೋಸ್ಕರ, ಈ ಸಂವಿಧಾನವನ್ನ ಬಚಾವ್ ಮಾಡೋಕ್ಕಂತ ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ಯಾಕಂದ್ರೆ ಮೂರೂ ಪಾರ್ಟಿಗಳು ಅಂಗಗಳು, ನಾನು ನ್ಯಾಯಾಲಯದ ಬಗ್ಗೆ ಮಾತಾಡೋಕೆ ಹೋಗಲ್ಲ, ಅದರ್ ದ್ಯಾನ್ ಏನೋ ಜುಡಿಷಿಯಲ್ ಸಿಸ್ಟಮ್ ಎಲ್ಲರೂ ಅವ್ರ ಪರವಾಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಅಲ್ಲಿ ನಾವು ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡಬೇಕಾಗತ್ತೆ. ಒತ್ತಾಯ ಯಾವಾಗ ಆಗುತ್ತೆ ಅಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ 25ನೇ ತಾರೀಕು, ಈ ತಿಂಗಳು 25ನೇ ತಾರೀಕು ನೀವೆಲ್ಲ ಅಲ್ಲಿ ಸೇರಿದ್ರೆ ಖಂಡಿತವಾಗಿ ಸರ್ಕಾರಕ್ಕೆ ಒಂದು ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟಂಗಾಗುತ್ತೆ. ಧರ್ಮಸ್ಥಳದ ಹತ್ಯಾಕಾಂಡದ ಪರವಾಗಿ ನೀವೆಲ್ಲ ನಿಮ್ದೇ ಆದಂತ ಬ್ಯಾನರ್ಸು, ಪೋಸ್ಟಿಂಗ್ಸ್ಗಳನ್ನ ಮಾಡ್ಕೊಂಡ್ ಬರ್ಬೋದು. ಅದನ್ನ ಸ್ವತಂತ್ರ ಉದ್ಯಾನವನದಲ್ಲಿ ಅದನ್ನ ಡಿಸ್ಪ್ಲೇ ಕೊಡ್ಬೋದು. ಸಾಕಷ್ಟು ಮಾಧ್ಯಮದವರು ಇರ್ತಾರೆ, ಯೂಟ್ಯೂಬರ್ಸ್ ಇರ್ತಾರೆ, ಜನ ಇರ್ತಾರೆ, ಎಲ್ಲರೂ ಇರ್ತಾರೆ. ಮತ್ತೆ ಇಡೀ ಪ್ರಪಂಚದಾದ್ಯಂತ ಮಾಧ್ಯಮಗಳು ಬರ್ತವೆ. You hope if I am not wrong, CNIBN ಮತ್ತೆ BBC ಕೂಡ ಕವರ್ ಮಾಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇದೊಂದು ದೊಡ್ಡ ನ್ಯೂಸ್ ಆಗುತ್ತೆ. ನಮಗೆ ನಾವೇ ನ್ಯಾಯ ಕೊಡ್ಸ್ಕೊಳಕ್ಕೋಸ್ಕರ ಬೀದಿಗೆ ಬಂದಿದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಚರ್ಚೆ ಆಗುತ್ತೆ, ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆಗ್ಲೇಬೇಕು. ಚರ್ಚೆ ಯಾವಾಗ ತಾಗತ್ತೆ ಅಂತಂದ್ರೆ ನೀವು ಒಂದು ಮಧ್ಯಾಹ್ನ ನಮಗೋಸ್ಕರ ಒಂದು ಮಧ್ಯಾಹ್ನ ಲೀವ್ ಹಾಕಿ ಬನ್ನಿ. ಯಾರು ಯಾವ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಾಧ್ಯವಾದ್ರೆ ಟ್ರೈನ್ ಹತ್ತಿ ಬುತ್ತಿ ಕಟ್ಕೊಂಡು ಅಥವಾ ಹೋಟ್ಲಲ್ಲಿ ನೀವೇ ತಿಂಡಿ ತಿನ್ಕೊಂಡು ನಿಮ್ ನೀರು ನೀವೇ ತಗೊಂಡು ಅಲ್ಲಿ ಸೇರಬೇಕಾಗಿ ನಾನು.
Suddi 18 ಸದಾ ನಿಮ್ಮೊಂದಿಗೆ.